ಆಪ್ತ ಮಿತ್ರರಂತಿದ್ದ ಎಚ್ ಡಿ ಕೆ ಜಮೀರ್ ಈಗ ದುಶ್ಮನ್ಗಳ ರೀತಿ ಬೈದಾಡ್ಕೊಳ್ತಾ ಇದ್ದಾರೆ. ಇಬ್ಬರ ನಡುವೆ ಕರಿಯ ಕೊಳಚೆ ವಾಗ್ಯುದ್ಧ ಕೂಡ ಈಗ ಜೋರಾಗಿ ಸಾಗ್ತಿದೆ. ಇದರ ಮಧ್ಯೆ ನಾಲ್ವರ ಜೊತೆಗೆ ಇದ್ದದ್ದು ಕರಾಳ ದಿನ ಅಂದಿದ್ದಂತಹ ಕುಮಾರಸ್ವಾಮಿ ಅವರಿಗೆ ಆ ನಾಲ್ವರು ಕೂಡ ಇವತ್ತು ತಿರುಗೇಟನ್ನು ಕೊಟ್ಟಿದ್ದು ಸವಾಲು ಹಾಕಿದ್ದಾರೆ. ಸಚಿವ ಜಮೀರ್ ಕರಿಯ ಅಂತ ಹೇಳಿಕೆ ನೀಡಿದ್ದು ತಪ್ಪು ಅಂತ D C M D K Shivakumar ಕಡೆಗೂ ಖಂಡಿಸಿದ್ದಾರೆ.
ಅವ್ರ ಪ್ರೀತಿಯಿಂದ ನಾನು ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ.
ನನ್ನ ಜೀವನದಲ್ಲಿ ಎಂದೂ ಸಹ ಆ ಪದ ಬಳಕೆ ನನ್ನಿಂದಲೂ ಆಗಿಲ್ಲ, ಅವರಿಂದಲೂ ಆಗಿಲ್ಲ.
ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನೋ ಗಾದೆ ಮಾತಿದೆ. ಈ ಗಾದೆ ರಾಜಕಾರಣಿಗಳಿಗೆ ಸರಿಯಾಗಿ ಅನ್ವಯ ಆಗತ್ತೆ. ಜೆಡಿಎಸ್ ಪಕ್ಷದಲ್ಲಿದ್ದಾಗ ಅಣ್ಣ ತಮ್ಮನಂತಿದ್ದವರು H D Kumaraswamy, Zameer Ahmed Khan, Chaluvarayaswamy, H C Balakrishna ಹಾಗೂ ಪುಟ್ಟಣ್ಣ. ಈಗ ಇವರೆಲ್ಲರೂ ಕೂಡ ದಾಯಾದಿಗಳಂತಾಗಿದ್ದಾರೆ. ಒಬ್ಬರ ಮೇಲೆ ಒಬ್ಬರು ಕತ್ತಿ ಮಸೆಯುತ್ತಿದ್ದಾರೆ, ಬಾಯಿಗೆ ಬಂದಂತೆ ಬೈದಾಡ್ತಿದ್ದಾರೆ. ಎಷ್ಟು ದಿನ ರಾಜಕೀಯದಲ್ಲಿ ಸಣ್ಣ ಪುಟ್ಟ ಜಗಳ ಮಾತುಗಳು ಬರ್ತಿತ್ತು ಹೋಗ್ತಿತ್ತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಯಾವಾಗ ಜಮೀರ್ ಅಹಮದ್ ಖಾನ್ ಕುಮಾರಸ್ವಾಮಿ ಅವರನ್ನ ಚನ್ನಪಟ್ಟಣದಲ್ಲಿ ಮುಸ್ಲಿಮರ ಮತ ಸೆಳೆಯೋಕೆ ಕಾಲಿಯಾ ಕುಮಾರಸ್ವಾಮಿ ಅಂದ್ರು, ಕರಿಯಾ ಕುಮಾರಸ್ವಾಮಿ ಅಂತ ಹೀಗಳಿದ್ರು. ಅಲ್ಲಿಂದ ಕಲಹ ಜೋರಾಗ್ತಾ ಹೋಯ್ತು. ನಾಲ್ಕು ದಿನಗಳಿಂದ ಮೌನವಾಗಿದ್ದ ಕುಮಾರಸ್ವಾಮಿ ನಿನ್ನೆ ಜಮೀರ್ ಅಹಮದ್ ಖಾನ್ ಬಗ್ಗೆ ಟೀಕಿಸೋ ಭರದಲ್ಲಿ ಕೊಚ್ಚೆ ಕೆಸರು ಅನ್ನೋ ಪದ ಪ್ರಯೋಗಿಸಿದ್ರು. ಅಲ್ಲಿಂದ ಮಾಜಿ ದೋಸ್ತಿಗಳ ಮಧ್ಯೆ ಮತ್ತೆ ವಾಗ್ಯುದ್ಧವೇ ಶುರುವಾಗಿದ್ದು ಇವತ್ತು ಕಂಟಿನ್ಯೂ ಆಗಿದೆ.
ಕೆಸರು ಅಂತ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ. ಆ ಒಂದು ಐದಾರು ಜನ ಇದ್ರಲ್ಲ, ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ.
ಜಮೀರ್ ಅಹಮದ್ ಖಾನ್ ಕೊಟ್ಟಿದ್ದ ಕರಿಯ ಹೇಳಿಕೆಗೆ ನಿನ್ನೆ ಕುಮಾರಸ್ವಾಮಿ ಉತ್ತರಿಸಿದ್ರು. ಜಮೀರ್ಗೆ ಬೈಯೋ ಭರದಲ್ಲಿ ಐವರು ಮಾಜಿ ದೋಸ್ತಿಗಳನ್ನು ಕೊಚ್ಚಿಗೆ ಹೋಲಿಸಿದ್ರು. ಜಮೀರ್ ಅಹಮದ್ ಜೊತೆಗೆ ಕೃಷಿ ಸಚಿವ ಚಲುವರಾಯಸ್ವಾಮಿ, ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ, ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ, ಮಾಜಿ ಎಂಎಲ್ಸಿ ಪುಟ್ಟಣ್ಣರ ಹೆಸರನ್ನ ಹೇಳದೆ ಹೀಗಳೆದಿದ್ರು. ಇವತ್ತು ಕುಮಾರಸ್ವಾಮಿ ಅವರ ಮಾತಿಗೆ ಎಲ್ಲರೂ ತಿರುಗೇಟನ್ನ ಕೊಡ್ತಿದ್ದಾರೆ.
ಈಗ ಕೆಸರು ಅಂತ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ. ನನ್ನ ಜೀವನದ ಕರಾಳ ದಿನ. ಆ ಒಂದು ಐದಾರು ಜನ ಇದ್ರಲ್ಲ, ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ. ನನಗೆ ಅದು ಭಾಳ ಎಕ್ಸ್ಪೀರಿಯನ್ಸ್ ಆಯಿತು ಆ ದಿನಗಳು. ಅದರಿಂದ ಈಗ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇರ್ತಕ್ಕಂಥವ್ನು.
ಕೊಚ್ಚೆ ನಾವು ಅವರು ಅನ್ನೋದನ್ನು ಸಂದರ್ಭ ಜನ ತೀರ್ಮಾನ ಮಾಡಬೇಕು. ನಾನು ಅವ್ರನ್ನ ಕೊಚ್ಚೆ ಅಂದರೆ ಅವ್ರು ಕೊಚ್ಚೆ ಆಗಲ್ಲ, ಅವ್ರು ನನ್ನ ಕೊಚ್ಚೆ ಅಂದರೆ ನಾನು ಕೊಚ್ಚೆ ಆಗಲ್ಲ. ಜನ ತೀರ್ಮಾನ ಮಾಡಬೇಕು. ನಮ್ಮ ಹಿನ್ನೆಲೆ, ನಮ್ಮ ನಡವಳಿಕೆ, ನಮ್ಮ ಯಾವ ರೀತಿ ಬಂದು ಎಲ್ಲಿಂದ ಬಂದರು ಅಂತ. ನಾನಿವಾಗ ಅವರೊಬ್ಬರು ಮಾಜಿ ಪ್ರಧಾನಿ ಮಗ, ನಾನೊಬ್ಬ ಸಾಮಾನ್ಯ ರೈತರ ಮಗ. ಜಮೀರು ಅವ್ರದ್ದು ನಡೆದಾಯಿತು. ಈಗ ನಮ್ಮ ನಾಲ್ಕು ಜನನೇ ಎಳೆದಿದ್ದಾರೆ. ಈ ವಿಚಾರದಲ್ಲಿ ಏನಾದ್ರೂ ಅವರು ರೆಡಿ ಇದ್ದರೆ ನೀವು ಹೇಳಿದ ಜಾಗಕ್ಕೆ ನಾವು ಬರ್ಲಿಕ್ಕೆ ತಯಾರಿದ್ದೀವಿ. ಕೂತ್ಕೊಳ್ಳೋಣ, ಅವರು ಒಬ್ಬರು ಕೂತ್ಕೊಳ್ಳಿ, ನಾವು ಎದುರುಗಡೆ ಕೂತ್ಕೊತೀವಿ. ನೀವು ಯಾರ್ಯಾರು ಮೀಡಿಯಾದವ್ರು ಇರ್ತಾರೋ ಬನ್ನಿ, ಚರ್ಚೆ ಮಾಡಿ.
ಈಗ ಕುಮಾರಸ್ವಾಮಿ ಯಾವ ತನ ಸತ್ಯನ ಹೇಳಿದ್ದಾರೆ. ಮುಂಚೆನೇ ಅವ್ರ ಹೆಸರು ಏನಿಟ್ಟಿದ್ದಾರೆ, ಯು ಟರ್ನ್ ಕುಮಾರಸ್ವಾಮಿ. ಯಾವ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಟರ್ನ್ ಮಾಡಿಬಿಡ್ತಾರೆ ಅವರು. ನಮ್ಗೆ ಅದು ಅಭ್ಯಾಸ ಇಲ್ಲ. ನಮಗೆ ನಾವೇನು ಸತ್ಯ ಇದೆ ಅದೇ ಹೇಳೋದು ನಾವು. ಈಗ ಕುಮಾರಸ್ವಾಮಿಗೆ ಎಲ್ಲ ಗೊತ್ತಿದ್ದಾಗೆ ಯೂ ಟರ್ನ್ ಕುಮಾರಸ್ವಾಮಿ ಅಂತಾರೆ.
ಇವತ್ತಿಂದ ಏನು ನಾನು ದೊಡ್ಡ ಕಮಲವಾಗಿದ್ದೀನಿ ಅಂತ ಅನ್ಕೊಂಡವ್ರೆ ಕುಮಾರಸ್ವಾಮಿ ಅವರು. ಅವತ್ತು ಈ ಕೊಚ್ಚೆಲ್ಲ ಬೆಳೆದಿರೋದು, ಕೊಚ್ಚಲ್ಲಿ ಬೆಳೆದಿರೋ ಕಮಲ ಇವತ್ತು ಈ ಕೆಸರಲ್ಲಿ ಬೆಳೆದಿರೋ ಕಮಲ. ಕಮಲ ನಗ್ತದೆ, ಏನು ಮಾಡೋಕ್ಕಲ್ಲ. ಬಟ್ ಗೊಬ್ಬರ ಇದೆ, ಕೊಚ್ಚನೇ ಗೊಬ್ಬರ ಗೊಬ್ಬರ.
ಚುನಾವಣೆ ಸಂದರ್ಭದಲ್ಲಿ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಇಂಥ ವಿಚಾರಗಳನ್ನ ಮಾತಾಡ್ತಕ್ಕಂಥದ್ದು ಸಹಜ. ಆದರೆ ಇದನ್ನು ಯಾರೋ ಯೂಟ್ಯೂಬ್ನಲ್ಲೋ ಫೇಸ್ಬುಕ್ನಲ್ಲೋ ಈಗ ಯಾವುದೋ ಒಂದು ಜಾತಿನ ಓಲೈಸ್ಬೇಕಾದ್ರೆ ಇನ್ನೊಬ್ಬರ ಬಗ್ಗೆ ಹಂಗೆ ಮಾತಾಡ್ತಕ್ಕಂಥದ್ದು ಸಹಜ. ಈಗ ಹಿಂದೆ ದೇವೇಗೌಡರು ಇದೇ ಇವರು ಏನಾದರೂ ದೇ ಬ ನರೇಂದ್ರ ಮೋದಿಯವರು ಪ್ರಧಾನಿ ಆದರೆ ಈ ದೇಶ ಬಿಟ್ಟು ಹೊಂಟೋಯ್ತೀನಿ ಅಂತ ಅಂದರು. ಅದೇ ನಮ್ಮ ಅರಗದ ಜ್ಞಾನೇಂದ್ರ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕರಿಯ ಅಂದರು.
ಈ ಎಲ್ಲ ವಿವಾದಕ್ಕೆ ಮೂಲ ಕಾರಣ ಜಮೀರ್ ಅಹಮದ್ ಕೊಟ್ಟ ಕರಿಯ ಹೇಳಿಕೆ. ಜಮೀರ್ ಅಹಮದ್ ಖಾನ್ ಹಾಗೆ ಮಾತನಾಡಿದ್ದು ತಪ್ಪು ಅಂತ ಕಾಂಗ್ರೆಸ್ನ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರೇ ಹೇಳಿಕೆ ಕೊಟ್ಟಿದ್ದಾರೆ.
ಜಮೀರ್ ಅವರು ಅದು ಅವ್ರವ್ರ ಪರ್ಸನಲ್ ವಿಚಾರ, ನಂಬರ್ ಒನ್. ಮಾತಾಡಬಾರ್ದಾಯ್ತು. ಎನಿ ಕಪ್ಪು ಬಿಳುಪು ಅವೆಲ್ಲ ಸರಿ ಇಲ್ಲ. ಆಸ್ತಿ ವಿಚಾರ ಮಾತಾಡಬಾರ್ದು, ಇನ್ನೊಂದು ವಿಚಾರ ಮಾಡ್ತಾ ಯಾರೂ ಅದನ್ನು ನಾನು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಜಮೀರ್ ಮಾತಾಡಿದ್ದು ಅವರು ಪ್ರೀತಿಯಿಂದ ಮಾತಾಡಿದ್ರು, ಸಲುಗೆಯಿಂದ ಮಾತಾಡಿದ್ರು, ಏನು ಮಾಡಿದ್ರು ತಪ್ಪು ತಪ್ಪೇ. ಅದನ್ನು ಅದನ್ನು ಕ್ಷ ಜಮೀರ್ಗೆ ನಾವು ಆಂತರಿಕವಾಗಿ ನಾವು ಹೇಳಿದ್ದೇವೆ. ಅವ್ರು ಅದಕ್ಕೆ ಏನು ಬೇಕೋ ಕ್ಷಮಾಪಣೆ ಕೇಳಿದ್ದಾರೆ. I I I being a president, I am telling you, you should not go to that level.
ಅಂದ್ಹಾಗೆ ಕರಿಯ ಕುಮಾರಸ್ವಾಮಿ ಅಂತ ಹೇಳಿಕೆ ಕೊಟ್ಟ ದಿನವೇ ಜಮೀರ್ ಅಹಮದ್ ಖಾನ್ ದೇವೇಗೌಡರ ಫ್ಯಾಮಿಲಿನೇ ಖರೀದಿ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಿನ್ನೆ ಏನ್ ಗುಜರಿ ಹಣದಿಂದ್ಲಾ ಅಥವಾ ಪಂಕ್ಚರ್ ಹಣದಿಂದ್ಲಾ ಅಂತ ಕಾಲೆಳೆದಿದ್ರು ಕುಮಾರಸ್ವಾಮಿ. ಇವತ್ತು ಎಚ್ಡಿಕೆ ಆ ಮಾತಿಗೆ ಜಮೀರ್ ಹೇಳಿದ್ದಿಷ್ಟು.
ದೇವೇಗೌಡರು ಕಾಂದಾನೆ ಕೊಂಡ್ಕೊಳ್ತಕ್ಕಂಥವ್ರು ಪಾಪ ಯಾವ ಮಟ್ಟಿಗೆ ಬೆಳೆದಿರ್ಬೋದು ಲೆಕ್ಕ ಆಗಿ. ಕಷ್ಟಪಟ್ಟು ಬಸ್ ಓಡಿಸ್ಬಿಟ್ಟು ಸಂಪಾದನೆ ಮಾಡೋರ ದೇವೇಗೌಡರು ಕಾಂದಾನ ಖರೀದಿ ಮಾಡೋಕ್ಕೆ. ಇಲ್ಲಿ ಮುಸ್ಲಿಂ ಕಮ್ಯುನಿಟಿಯವರು ಏನೆಲ್ಲ ಚಂದ ಎದ್ಬಿಟ್ಟು ಇಲ್ಲೆಲ್ಲ ಟೈರ್ ಅಂಗಡಿಲಿ ಪೈರ್ ಅಂಗಡಿಲಿ ದುಡ್ಡು ಸಂಪಾದನೆ ಮಾಡಿ ದೇವೇಗೌಡರು ಕಾಂದಾನ ಗೊತ್ತು ಕೊಂಡ್ಕೊತಾರ.
ಅದು ಪಂಚರ್ ಹಾಕೋರು, ವೆಲ್ಡಿಂಗ್ ಮಾಡೋರು ತವ ಏನಕ್ಕೆ ಹೋಗ್ರಿ ಮತ ಕೇಳ್ತೀರಾ ನೀವು? ನಾನು ಅದು ನನ್ನ ಪ್ರಶ್ನೆ. ನಿನ್ನೆನೂ ಹೇಳಿದಾರೆ ಅವರು, ವೆಲ್ಡಿಂಗ್ ಮಾಡೋರು, ಪಂಚರ್ ಹಾಕೋರು ಎಲ್ಲ ಆಯ್ತಪ್ಪ, ನಮ್ಮ ಸಮಾಜ ಭಾಳ ಬಡತನ, ಕೂಲಿ ಮಾಡೋರು, ವೆಲ್ಡಿಂಗ್ ಮಾಡೋರು, ಪಂಚರ್ ಮಾಡೋರು ನಾವೆಲ್ಲ. ನೀವು ಹೋಗಿ ಅವನ್ ಏನಕ್ಕೆ ಓಟ್ ಕೇಳ್ತಾ ಇದ್ದೀರಾ ನೀವು?
ಜೆಡಿಎಸ್ ಪಕ್ಷದ ಹಾಲಿ ಮತ್ತು ಮಾಜಿ ನಾಯಕರುಗಳ ಕಚ್ಚಾಟ ವೈಯಕ್ತಿಕ ಮಟ್ಟಕ್ಕೆ ಹೋಗಿದೆ. ಇದು ಯಾವಾಗ ನಿಲ್ಲುತ್ತೋ ಅಥವಾ ಇನ್ನೆಷ್ಟು ದಿನ ಮುಂದುವರಿಯುತ್ತೋ ಗೊತ್ತಿಲ್ಲ. ಆದ್ರೆ ರಾಜಕೀಯ ಲಾಭಕ್ಕಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಗೆಳೆತನದಲ್ಲಿ ಹಗೆತನ ಶುರುವಾಗಿರೋದು ಮಾತ್ರ ವಿಪರ್ಯಾಸ. Political bureau, news eighteen, Bengaluru.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸೋದಕ್ಕೆ ಬಿಜೆಪಿಯವರು ಆಪರೇಷನ್ ಕಮಲವನ್ನ ನಡೆಸಿದಾರಂತೆ. ಒಬ್ಬೊಬ್ಬ ಕೈ ಶಾಸಕರಿಗೂ ಕೂಡ ಐವತ್ತು ಕೋಟಿ ಆಫರನ್ನ ಕೊಟ್ಟಿದ್ರು ಅನ್ನುವಂತಹ ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊನ್ನೆ ಅಷ್ಟೇ ಹೇಳಿದ್ರು. ಆದರೆ ಐವತ್ತು ಕೋಟಿ ಅಲ್ಲ, ಬರೋಬ್ಬರಿ ನೂರು ಕೋಟಿ ರೂಪಾಯಿಯಷ್ಟು ಆಫರ್ನ ಕೊಟ್ಟಿದ್ದಾರೆ. ಅದಕ್ಕೆ ಆಡಿಯೋ ವಿಡಿಯೋ ಸಾಕ್ಷಿಗಳು ಕೂಡ ತಮ್ಮ ಬಳಿ ಇವೆ ಅಂತ ಶಾಸಕ ಗಣಿಗ ರವಿ ಬಾಂಬ್ ಹಾಕಿದ್ದಾರೆ. ಯತ್ನಾಳ್ ಕೂಡ ಸಾಕ್ಷಿ ಅಂತ ಇನ್ನೊಂದು ಕಡೆಯಲ್ಲಿ ಡಿ ಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ.
Siddaramaiah ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ ಐವತ್ತು ಜನ ಎಂ ಎಲ್ ಎಗಳಿಗೆ ಐವತ್ತು ಕೋಟಿ ಕೊಡ್ತೀವಿ ಅಂತ.
ಬೈ ಎಲೆಕ್ಷನ್ ಪ್ರಚಾರದ ಹೊತ್ತಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಡಿದ ಮಾತಿದು. ಜನರಿಂದ ಆಯ್ಕೆಯಾಗಿರುವ ಬಹುಮತದ ಸರ್ಕಾರ ಬೀಳಿಸೋ ಷಡ್ಯಂತ್ರ ಆಗ್ತಿದೆ. ಕಾಂಗ್ರೆಸ್ನ ಒಬ್ಬೊಬ್ಬ ಶಾಸಕರಿಗೂ ಐವತ್ತು ಕೋಟಿ ಆಫರ್ ಕೊಟ್ಟಿದ್ದಾರೆ ಬಿಜೆಪಿಯವರು. ನಮ್ಮ ಶಾಸಕರು ಆಮಿಷಕ್ಕೆ ಒಳಗಾಗಿಲ್ಲ ಅಂದಿದ್ರು. ಆಮೇಲೆ ಬಿಜೆಪಿ ನಾಯಕರು ಸಾಕ್ಷಿ ಇದ್ರೆ ತೋರಿಸಿ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಸವಾಲ್ ಹಾಕಿದ್ರು. ಈಗ ಸಾಕ್ಷಿ ಇದೆ ಅಂತಿದ್ದಾರೆ ಕಾಂಗ್ರೆಸ್ ಘಟಾನುಘಟಿ ಶಾಸಕರು. ಐವತ್ತು ಕೋಟಿ ಅಲ್ಲ, ಬಿಜೆಪಿಯಿಂದ ನೂರು ಕೋಟಿ ಆಫರ್. ವಿಡಿಯೋ ಆಡಿಯೋ ಸಾಕ್ಷಿಗಳಿವೆ ಎಂದ ಕೈ ಶಾಸಕ. ಕಾಂಗ್ರೆಸ್ ಶಾಸಕರ ಖರೀದಿಗೆ ಐವತ್ತು ಕೋಟಿ ಅಲ್ಲ ನೂರು ಕೋಟಿ ಆಫರ್ ಬಿಜೆಪಿಯವರು ಕೊಟ್ಟಿದ್ದಾರೆ. ಇದರ ವಿಡಿಯೋ ಆಡಿಯೋ ಸಾಕ್ಷಿಗಳು ನನ್ನ ಬಳಿ ಇದೆ, ಸಮಯ ನೋಡಿ ಬಿಡುಗಡೆ ಮಾಡ್ತೀನಿ ಹೀಗಂತ ಹೇಳಿದ್ದು ಮಂಡ್ಯ ಶಾಸಕ ಗಣಿಗ ರವಿ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ನಮ್ಮ ಸಿಎಂ ಹೇಳಿರುವುದು ನಿಜ. ನಮ್ಮ ಎಂಎಲ್ಎಗಳನ್ನ ಎಲ್ಲಿ ಭೇಟಿಯಾದ್ರು, ಯಾವ ಗೆಸ್ಟ್ ಹೌಸ್ಗೆ ಬಂದಿದ್ರು, ಎಲ್ಲದರ ವಿಡಿಯೋ ಆಡಿಯೋ ಸಾಕ್ಷಿ ಇದೆ. ಅದನ್ನ ಸಿಎಂ ಗಮನಕ್ಕೂ ತಂದಿದ್ದೀನಿ ಅಂತಾನೂ ಹೇಳಿದ್ರು ಗಣಿಗ ರವಿ.
ಮುಖ್ಯಮಂತ್ರಿ ಹೇಳಿರೋದ್ರಲ್ಲಿ ಮತ್ತು ಮಂತ್ರಿಗಳು ಹೇಳಿರೋದ್ರಲ್ಲಿ ಸತ್ಯ ಇದೆ. ನಾವೆಲ್ಲ ಯಾರು ಎಮ್ ಎಲ್ ಎಗಳನ್ನು ವಿರೋಧ ಪಕ್ಷದವರು ಭೇಟಿ ಮಾಡಿದರು, ಎಲ್ಲಿ ಭೇಟಿ ಮಾಡಿದರು, ಎಲ್ಲಿ ಸ್ಪೀಕರ್ ಹಾಕಿದರು, ಯಾವ ಗೆಸ್ಟ್ ಹೌಸಿಗೆ ಬಂದಿದ್ರು, ಯಾವ ಏರ್ಪೋರ್ಟಲ್ಲಿ ಸಿಕ್ಕಿದ್ರು, ಯಾವ ಹೋಟ್ಲಲ್ಲಿ ಬಂದು ಭೇಟಿ ಮಾಡಿದರು ಅನ್ನೋದೆಲ್ಲ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ, ತೋರಿಸಿದ್ದೀವಿ. ಆದ್ದರಿಂದ ಆ ಬೇಸ್ ಮೇಲೆ ಮುಖ್ಯಮಂತ್ರಿಗಳು ಐವತ್ತು ಕೋಟಿಗೆ ಐವತ್ತು ಶಾಸಕರನ್ನು ಖರೀದಿ ಮಾಡೋಕ್ಕೆ ಬಂದಿದ್ರು. ಆದರೆ ನಮ್ಮ ಯಾರ ಶಾಸಕರು ಕೂಡ ಅದಕ್ಕೆ ಬಿದ್ದಿಲ್ಲ ಅನ್ನೋದನ್ನು ಹೇಳಿದರೆ ಅದು ಸತ್ಯ.
ಯೋಗೇಶ್ವರ್ ಕೈಯಲ್ಲೇ ಹಣ ಕೊಟ್ಟಿದ್ದು ಸುಳ್ಳ, ಯತ್ನಾಳ್ ಹೇಳಿಕೆಯೇ ಸಾಕ್ಷಿ ಅಂದ್ರು ಡಿಸಿಎಂ. ಐವತ್ತು ಕೋಟಿ ಶಾಸಕರಿಗೆ ಆಫರ್ ಕೊಟ್ಟಿದ್ದಾರೆ ಅನ್ನೋ ಮುಖ್ಯಮಂತ್ರಿಗಳ ಮಾತು ನಿಜ. ಯತ್ನಾಳ್ ಅವರ ಹೇಳಿಕೆನೇ ಸಾಕ್ಷಿ. ಯತ್ನಾಳ್ ಮೇಲೆ ಕಂಪ್ಲೇಂಟ್ ಆಗಿದೆ, ಪೊಲೀಸರಿಗೆ ಸಾಕ್ಷಿ ಕೊಡಬೇಕು, ಕೊಡ್ತಾರೆ ಅಂದ್ರು ಡಿಕೆ ಶಿವಕುಮಾರ್.
ಸಾಕ್ಷಿ ಅಶ್ವ ಇವ್ರು ಕೊಡಬೇಕು, ಯತ್ನಾಳ್ ಕೊಡಬೇಕು. ಒಂದು ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಯಾರು ಕಲೆಕ್ಟ್ ಮಾಡಿದ್ದಾರೆ ಒಂದು ಸಾವಿರ ಕೋಟಿ ರೂಪಾಯಿನ? ಅದಕ್ಕೆ ಅವ್ರು ಕೊಡಬೇಕು, ಅವರು ಸ್ಟೇಟ್ಮೆಂಟ್ ಕೊಡಬೇಕು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ, ಪೊಲೀಸ್ ಸ್ಟೇಷನ್ ಮುಂದೆ ಬಂದವ್ರು ಹೇಳ್ಬೇಕೀಗ ಯಾರು ಹೇಳಿದ್ರು ಏನು ಅಂತ. ಹಿಂದೇನು ಹೇಳಿರ್ಲಿಲ್ವಾ? ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಚೀಫ್ ಮಿನಿಸ್ಟರ್ಗೆ ಅಂತ ಅವ್ರು ಹೇಳಿದ್ರು. ಇದಕ್ಕೇನು ಬೇಕು? ಒಬ್ಬ ಆಡಳಿತ ಪಕ್ಷದ ಸದಸ್ಯರಾಗಿದ್ದಾಗ ಹೇಳಿದ್ದು, ಈಗ ವಿರೋಧ ಪಾರ್ಟಿಯ ಸದಸ್ಯರಾಗಿದ್ದಾಗ ಈಗ ಹೇಳಿದ್ದಾರೆ. ಅವರೇನು ದಡ್ರ ಅವರು? is a former central union minister ಆಗಿದ್ದಂಥವ್ರು ಅವರು.
ನಾವು ಸರ್ಕಾರ ಬೀಳಿಸೋದಿಲ್ಲ, ಚನ್ನಪಟ್ಟಣ ಫಲಿತಾಂಶ ನೋಡಿ ಕಾಂಗ್ರೆಸ್ನವರು ನಿರಾಸೆ ಆಗ್ತಾರೆ. ಅಭಿವೃದ್ಧಿ ಮಾಡದ ಸರ್ಕಾರವನ್ನ ಜನನು ತಿರಸ್ಕರಿಸ್ತಾರೆ ಅಂತ ಮತ್ತೆ ಸರ್ಕಾರ ಬೀಳುತ್ತೆ ಅಂತ ಭವಿಷ್ಯ ನುಡಿದ್ರು ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್.
ನನಗಂತೂ ಸಂಪೂರ್ಣ ವಿಶ್ವಾಸ ಇದೆ, ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಪಕ್ಷವನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ. ಯಾವಾಗ ಅವರು ಕಾಂಗ್ರೆಸ್ ಪಕ್ಷದ ಕಡೆ ಹೆಜ್ಜೆ ಇಟ್ಟರು ಅವತ್ತೇ ಅವರ ಪತನ ಸ್ಟಾರ್ಟ್ ಆಯಿತು. ಯಾವಾಗ ಕಾಂಗ್ರೆಸ್ ಪಕ್ಷದ ಕಡೆ ಅವರ ಹೆಜ್ಜೆಯನ್ನು ಇಟ್ಟು ಅಲ್ಲಿ ಸೇರಿಕೊಂಡ್ರು, ಏನು ಅವರಿಗೆ ಪೂರಕವಾಗಿದ್ದ ವಾತಾವರಣ ಸಂಪೂರ್ಣವಾಗಿ ವಿರೋಧ ಆಯಿತು. ಜನ ಕಾಂಗ್ರೆಸ್ನ ಒಪ್ಪಲ್ಲ.
ನವೆಂಬರ್ ಇಪ್ಪತ್ಮೂರಕ್ಕೆ ಬೈ ಎಲೆಕ್ಷನ್ ಫಲಿತಾಂಶ ಬರುತ್ತೆ. ಆಮೇಲೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅನ್ನೋ ಮಾತು ಜೋರಾಗ್ತಿದೆ. ಇದರ ಮಧ್ಯೆನೇ ಮತ್ತೆ operation kamala ಸದ್ದು ಮಾಡ್ತಿದೆ. ನೋಡೋಣ ಏನೇನಾಗುತ್ತೆ ಅಂತ. Bureau report, news eighteen.
By election ಫಲಿತಾಂಶ ಬರ್ತಿದ್ದಂತೆ ರಾಜ್ಯದಲ್ಲಿ ವಕ್ಫ್ ಆಸ್ತಿ ವಿವಾದ ಹಿಡಿದು ಹೋರಾಟಕ್ಕೆ ಕಮಲ ಪಡೆ ಸಜ್ಜಾಗ್ತಾ ಇದೆ. ಆದರೆ ಬಿಜೆಪಿಯಲ್ಲಿ ಜಗಳ ತಾರಕಕ್ಕೇರ್ತಾ ಇದ್ದು ವಿಜೇಂದ್ರ ವಿರುದ್ಧ ಯತ್ನಾಳ್ ಮತ್ತೆ ಬಹಿರಂಗವಾಗಿ ಸಿಟ್ಟನ್ನು ಹೊರಹಾಕ್ತಾರೆ. ಇನ್ನೊಂದು ಕಡೆ ವಕ್ಫ್ ವಿವಾದಕ್ಕೆಲ್ಲ ಮೂಲ ಕಾರಣ ಬಿಜೆಪಿ, ಬಿಜೆಪಿಯವರ ಬಂಡವಾಳವನ್ನು ಬಯಲು ಮಾಡ್ತೀವಿ ಅಂತ D C M D K Shivakumar ಸವಾಲೆಸೆದಿದ್ದಾರೆ.
BJP ಮತ್ತು ಬಿಜೆಪಿ ಮಧ್ಯೇನೆ ವಕ್ಫ್ ವಾರ್. ವಕ್ಫ್ ಸಂಕಷ್ಟ ದಿನೇ ದಿನೇ ಹೆಚ್ಚಾಗ್ತಿದೆ ಅಂತ ಬಿಜೆಪಿ ಹೋರಾಟಕ್ಕೆ ರೆಡಿಯಾಗ್ತಿದೆ. ಆದ್ರೆ ಹೋರಾಟಕ್ಕಿಳಿದ ಬಿಜೆಪಿಯೇ ಎರಡು ಭಾಗ ಆಗಿದೆ. ಒಂದ್ ಕಡೆ ಯತ್ನಾಳ್ ಟೀಮ್, ಇನ್ನೊಂದ್ ಕಡೆ ವಿಜಯೇಂದ್ರ ರಚಿಸಿರುವ ಮೂರು ತಂಡಗಳು ಪ್ರತ್ಯೇಕ ಹೋರಾಟಕ್ಕೆ ಸಜ್ಜಾಗಿವೆ. ನಿನ್ನೆ ನಾವೆಲ್ಲ ಒಂದೇ ಅಂತ ವಿಜಯೇಂದ್ರ ಹೇಳಿದ್ರು. ಆದ್ರೆ ನಾವೆಲ್ಲ ಒಂದಾಗಿಲ್ಲ ಅಂತ ಯತ್ನಾಳ್ ಬಹಿರಂಗವಾಗಿ ಹೇಳಿಕೆ ಕೊಟ್ರು.
ಇರ್ತಾರೆ, ಅವರು ನಮ್ಮ ಪಕ್ಷದವರೇ ತಾನೆ. ಎಲ್ಲ ಶಾಸಕರು ಹಿರಿಯರು ಇರ್ತಾರೆ, ಶಾಸಕರು ಇರ್ತಾರೆ, ವಿಧಾನ ಪರಿಷತ್ ಸದಸ್ಯರು ಕೂಡ ಇರ್ತಾರೆ, ಆ ಪೂರ ಕೇಂದ್ರ ಸಚಿವರುಗಳು ಕೂಡ ಇರ್ತಾರೆ, ಎಲ್ಲರೂ ಕೂಡ ಇರ್ತಾರೆ ಪಕ್ಷದ.
ಏನು ಕವಲೆ ಹಾದಿ ಅಲ್ರಿ, ನಮ್ಮದು ಒರಿಜಿನಲ್ ಹಾದಿ. ಅದು ಕೆಲವೊಂದು ಬ್ರಿಡ್ಜ್ ಡ್ಯಾಮ್ ಮಾಡ್ಯಾಕ ಒಂದು ಸೈಡ್ ರೋಡ್ ಮಾಡಿರ್ತಾರಲ್ರಿ, ಅದು ಸೈಡ್ ರೋಡ್ ಅದು. ಇದು ನಮ್ಮದು ಮೇನ್ ರೋಡ್ ರೀ.
ಒಗ್ಗಟ್ಟಿಲ್ಲದ ಬಿಜೆಪಿಗೆ ಠಕ್ಕರ್ ಕೊಟ್ಟ ಡಿಕೆಶಿ ಪರಮೇಶ್ವರ್. ವಕ್ಫ್ ಹೋರಾಟದ ವಿಚಾರದಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಿದೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆರೋಪಿಸಿದ್ದಾರೆ. ಬಿಜೆಪಿಯವರೇ ವಕ್ಫ್ ವಿಷಯದಲ್ಲಿ ರೈತರನ್ನು ಒಕ್ಕಲೆಬ್ಬಿಸಿದ್ದು, ನಾವಲ್ಲ. ಬಿಜೆಪಿಯವರ ಬಂಡವಾಳ ಎಕ್ಸ್ಪೋಸ್ ಮಾಡ್ತೀವಿ ಅಂದ್ರು D K Shivakumar.
B J P ಮೂರ್ಖತನ, ಇದೇನು ಒಕ್ಕಿದೆಯಲ್ಲ, ಇದು ಎಲ್ಲ ಬಿ ಜೆ ಪಿ ಕಾಲದಲ್ಲೇ ಈ ಪಾಣಿಗಳನ್ನೆಲ್ಲ ಬರಕ್ಕೆ ಶುರು ಮಾಡಿದ್ದು. ನಮ್ಮವರು ಲೇಟಾಗಿ ಅದನ್ನು ಗಮನಿಸಿದ್ರು ಅಷ್ಟೇ. ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀವಿ ನಾವು, ಅವರೇ ಮಾಡಿದ್ದು, ಅವ್ರ ಕಾಲದಲ್ಲೇ ಆಗಿದ್ದು ಅನ್ನೋದು ನಮ್ಮ ಎಲ್ಲ ದಾಖಲೆಗಳಿದೆ. ನಾವು ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀವಿ.
ಭಾರತೀಯ ಜನತಾ ಪಾರ್ಟಿಯವರು ಡಿವೈಡ್ ಅಂಡ್ ರೂಲ್ ಮಾಡೋದಕ್ಕೆ ಹೋದ್ರೆ ಅದು ಅಷ್ಟೊಂದು ಸಮಂಜಸವಾಗಿ ಕಾಣಿಸೋದಿಲ್ಲ ಅಂತ ನನಗೆ ಅನ್ಸುತ್ತೆ. ಅವರು ಪ್ರತಿಭಟನೆಗಳು ಮಾಡಿದ್ರು.
ವಕ್ಫ್ ಆಸ್ತಿ ವಿವಾದ ರಾಜಕೀಯ ವಿವಾದ ಆಗ್ತಿರೋದಂತೂ ಸತ್ಯ. ಆದ್ರೆ ಇದೇ ವಕ್ಫ್ ಆಸ್ತಿ ವಿವಾದ ಇವತ್ತು ರಾಜ್ಯದ ಹಲವೆಡೆ ಗಲಾಟೆಗೂ ಕಾರಣವಾಯಿತು.
ರಾಜ್ಯಾದ್ಯಂತ ವಕ್ಫ್ ಕಿಚ್ಚು, ಆಕ್ರೋಶದ ಜ್ವಾಲೆ. ಉಳುಮೆಗಿಳಿದ ರೈತರು, ಖಾಕಿ ವರ್ಸಸ್ ಅನ್ನದಾತ. ಚಿಂತಾಮಣಿ ತಾಲೂಕಿನ ತಿಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದು, ಹದಿಮೂರು ಬಾರ್ ಎರಡು ಹಾಗೂ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ವಕ್ಫ್ ಆಸ್ತಿ ಅಂತ ಮುದ್ರೆ ಬಿದ್ದಿದೆ. ಇದು ಹತ್ತಾರು ರೈತರ ನಿದ್ದೆಗೆಡಿಸಿದೆ. ಇದೇ ಜಮೀನಿನಲ್ಲಿ ಅರವತ್ತೈದು ವರ್ಷಗಳಿಂದ ಉಳುಮೆ ಮಾಡ್ತಿದ್ದೇವೆ. ಆದ್ರೀಗ ಇದ್ದಕ್ಕಿದ್ದಂತೆ ವಕ್ಫ್ ಆಸ್ತಿ ಅಂತ ಶೀಲ್ ಹೊಡೆದಿದ್ದಾರೆ. ಇದು ರೈತರನ್ನ ಕೆರಳಿ ಕೆಂಡವಾಗಿಸಿದ್ದು, ನಾವೇ ಉಳುಮೆ ಮಾಡ್ತೀವಿ ಅಂತ ಟ್ರ್ಯಾಕ್ಟರ್ ತಗೊಂಡು ಬಂದಿದ್ರು. ಈ ವೇಳೆ ಪೊಲೀಸರು ಮಧ್ಯ ಪ್ರವೇಶಿಸುತ್ತಿದ್ದಂತೆ ದೊಡ್ಡ ಹೈಡ್ರಾಮಾವೇ ನಡೆದು ಹೋಗಿದೆ. ಇನ್ನು ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ವಿವಿಧ ಸಂಘಟನೆಗಳು ಹಾಗೂ ರೈತರು ವಕ್ಫ್ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಎಂಟ್ರಿ ಕೊಟ್ಟ ವ್ಯಕ್ತಿಯೊಬ್ಬ ಉದ್ದಟತನ ತೋರಿಸಿದ್ದಾನೆ. ಮಾತಿಗೆ ಮಾತು ಬೆಳೆಯುತ್ತಿದ್ದಂತೆ ಕೈ ಕೈ ಮಿಲಾಯಿಸಿದ್ದಾರೆ. ಕೂಡಲೇ ಪೊಲೀಸರು ಎಂಟ್ರಿ ಕೊಟ್ಟಿದ್ದರಿಂದ ಪರಿಸ್ಥಿತಿ ತಿಳಿಯಾಯಿತು. ಬಿಜೆಪಿ ಎಂಎಲ್ಎ ಕೈ ಎಂಎಲ್ಸಿ ಜಮೀನಿಗೂ ಕಂಟಕ. ಇನ್ನು ರಾಯಚೂರಿನಲ್ಲಿ ಬಿಜೆಪಿ ಶಾಸಕ ಹಾಗೂ ಕಾಂಗ್ರೆಸ್ ಎಂಎಲ್ಸಿಗೂ ವಕ್ಫ್ ಬಿಸಿ ತಟ್ಟಿದೆ. ಲಿಂಗಸಗೂರು ಬಿಜೆಪಿ ಶಾಸಕ ಮಾನಪ್ಪ ವಜ್ಜಲ್ ಹಾಗೂ ಕಾಂಗ್ರೆಸ್ ಎಂಎಲ್ಸಿ ಶರಣಗೌಡ ಬಯ್ಯಾಪುರ ಅವರಿಗೆ ಸೇರಿದ ಜಮೀನಿನ ಪಹಣಿಯಲ್ಲಿ ವಕ್ಫ್ ಆಸ್ತಿ ಅಂತ ನಮೂದಾಗಿದೆ. ಮುದಗಲ್ ಸೀಮೆಯಲ್ಲಿ ಮಾನಪ್ಪ ವಜ್ಜಲ್ ಪುತ್ರ ಆಂಜನೇಯ ವಜ್ಜಲ್ಗೆ ಸೇರಿದ ಸರ್ವೆ ನಂಬರ್ ಇನ್ನೂರ ನಲವತ್ತೆರಡು ಬಾರ್ ಏಳರ ಒಂದು ಎಕರೆ ಜಮೀನಿನ ಪಹಣಿಯಲ್ಲಿ ವಕ್ಫ್ ಅಂತ ನಮೂದಾಗಿದೆ. ಹಾಗೆಯೇ ಕಾಂಗ್ರೆಸ್ ಎಂಎಲ್ಸಿ ಶರಣಗೌಡ ಬಯ್ಯಾಪುರ ಹೆಸರಿನ ಜಮೀನಿನ ಪಹಣಿಯಲ್ಲೂ ವಕ್ಫ್ ಬಂದು ಕೂತಿದೆ. Bureau report, news eighteen.
ಇನ್ನು ಮಹಾರಾಷ್ಟ್ರ, ಜಾರ್ಖಂಡ್ ವಿಧಾನಸಭೆ ಚುನಾವಣೆಯಲ್ಲಿ ಕರ್ನಾಟಕದ ಗ್ಯಾರಂಟಿಗಳು ಸದ್ದು ಮಾಡ್ತಾ ಇವೆ. ಬಿಜೆಪಿಯವರು ಕರ್ನಾಟಕದಲ್ಲಿ ಗ್ಯಾರಂಟಿ ಸಕ್ಸಸ್ ಆಗಿಲ್ಲ ಅಂತ ಟೀಕಾ ಪ್ರಹಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಗ್ಯಾರಂಟಿಗಳು ಯಶಸ್ವಿಯಾಗಿದೆ. ಬೇಕಿದ್ರೆ ಪ್ರಧಾನಿ ಸೇರಿದಂತೆ ಎಲ್ಲ ಬಿಜೆಪಿಯವರು ಕರ್ನಾಟಕಕ್ಕೆ ಬರಲಿ, ವಿಶೇಷ ವಿಮಾನದಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಸಿಎಂ ಡಿಸಿಎಂ ಸವಾಲೆಸೆದಿದ್ದಾರೆ.
ನವೆಂಬರ್ ಇಪ್ಪತ್ತರಂದು ಮಹಾರಾಷ್ಟ್ರ ವಿಧಾನಸಭೆಗೆ ಏಕಕಾಲಕ್ಕೆ ಹಾಗೂ ಜಾರ್ಖಂಡ್ ವಿಧಾನಸಭೆಗೆ ಎರಡನೇ ಹಂತದ ಚುನಾವಣೆ ನಡೆಯಲಿದೆ. ಮತದಾನಕ್ಕೆ ಇನ್ನು ಕೇವಲ ಮೂರೇ ಮೂರು ದಿನ ಬಾಕಿ ಇರೋದ್ರಿಂದ ಬಿಜೆಪಿಯ ಘಟಾನುಘಟಿಗಳು ಅಬ್ಬರದ ಪ್ರಚಾರ ಮಾಡ್ತಿದ್ದಾರೆ. ಕರ್ನಾಟಕ ಗ್ಯಾರಂಟಿಗಳನ್ನ ಪ್ರಸ್ತಾಪಿಸಿ ಬಿಜೆಪಿಯವರು ಗ್ಯಾರಂಟಿ ಯಶಸ್ವಿಯಾಗಿಲ್ಲ ಅಂತ ಪ್ರಚಾರ ಮಾಡ್ತಿದ್ದಾರೆ. ಆದ್ರೆ ಗ್ಯಾರಂಟಿ ಯಶಸ್ವಿಯಾಗಿದೆ, ಬೇಕಿದ್ರೆ ಬನ್ನಿ, ನಾನೇ ವಿಶೇಷ ವಿಮಾನದ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಕನ್ನಡದಲ್ಲೇ ಭಾಷಣ ಮಾಡೋ ಮೂಲಕ ಬಿಜೆಪಿ ಹಾಗೂ ಪ್ರಧಾನಿ ಮೋದಿಗೆ ಕೌಂಟರ್ ಕೊಟ್ಟರು ಸಿಎಂ ಸಿದ್ದರಾಮಯ್ಯ.
ಇಲ್ಲಿನ ಬಿಜೆಪಿಯವರಿಗೆ ನಾನು ಆಹ್ವಾನ ಮಾಡ್ತೇನೆ, ಬಂದು ನೋಡ್ಬೇಕು. ಕರ್ನಾಟಕದಲ್ಲಿ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ದೀವೋ ಅಥವಾ ಇಲ್ಲವೋ ಅಂತಕ್ಕಂಥದನ್ನ ನೋಡ್ಬೇಕು ಅಂತ ಹೇಳಿ ನಾನೇ ಅವರಿಗೆ ಬಸ್ಗಳನ್ನ, ವಿಮಾನವನ್ನ ಅರೇಂಜ್ ಮಾಡ್ತೀನಿ, ಬಂದು ನೋಡ್ಲಿ. ನಾನು ಇವತ್ತು ನಿಮ್ಗೆಲ್ಲ ತಿಳಿಸ್ತಾ ಇದ್ದೇನೆ, ನಾನು ಈ ರಾ- ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳ್ತಾ ಇದ್ದೇನೆ, ನಾನು ಸುಳ್ಳು ಹೇಳಿದ್ರೆ ರಾಜಕೀಯದಿಂದ ನಿವೃತ್ತಿ ಆಗ್ತೇನೆ. ಇಲ್ಲ, ಇವರು ಸುಳ್ಳು ಹೇಳಿದ್ರೆ ಕೆಟ್ಟ ಪರಿಣಾಮವನ್ನು ಎದುರಿಸಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕ ಕಾಂಗ್ರೆಸ್ ಕರ್ನಾಟಕದಲ್ಲಿ ತೀರ್ಮಾನವನ್ನು ಮಾಡಿದ್ದೇವೆ.
ಕರ್ನಾಟಕದ ಗ್ಯಾರಂಟಿ ಯಶಸ್ವಿಯಾಗಿಲ್ಲ ಅಂತಿದ್ದ ಬಿಜೆಪಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತೊಂದು ಕೌಂಟರ್ ಕೊಟ್ಟಿದ್ದಾರೆ. ಇವತ್ತು ಮಹಾರಾಷ್ಟ್ರದ ಪತ್ರಿಕೆಗಳಲ್ಲೇ ಜಾಹೀರಾತನ್ನ ಕೊಟ್ಟು ಗ್ಯಾರಂಟಿ ಯಶಸ್ವಿ ಆಗಿದ್ಯಾ ಇಲ್ವಾ ತೋರಿಸ್ತೀವಿ, ಸವಾಲನ್ನ ಸ್ವೀಕರಿಸ್ತೀರಾ ಅಂತ ಚಾಲೆಂಜ್ ಅನ್ನ ಹಾಕಿದ್ರು.
ನಮ್ಮ ಗ್ಯಾರಂಟಿನ ನಾವು ಇಂಪ್ಲಿಮೆಂಟೇ ಮಾಡಿಲ್ಲ ಅಂತ ಅಲ್ಲಿ ಪ್ರಚಾರ ಮಾಡಿದ್ದಾರೆ. ನಾವು ಅವ್ರಿಗೆ ಓಪನ್ ಆಫರ್ ಕೊಟ್ಟಿದ್ದೀವಿ. ನೋಡಿ, ನಾವು ಕೊಟ್ಟಿದ್ದೀವಿ, ಬನ್ನಿ ನಾವು ಗಾಡಿ ಗೀಡಿ ಎಲ್ಲ ಕೊಡ್ತೀವಿ ಅಂತ ಅಂದ್ಬಿಟ್ಟು ನಾವು ಓಪನ್ ಫುಲ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ. ಇಲ್ಲ ನಾವೇ ಬರ್ತೀವಿ, ನಿಮಗೆ ಬಸ್ ಮಾಡಿಕೊಡ್ತೀವಿ, ಫ್ಲೈಟ್ ಮಾಡ್ಕೊಡ್ತೀವಿ, ಲೀಡ್ರ್ಗಳು ಬಂದರೆ, ಚೀಫ್ ಮಿನಿಸ್ಟರ್ಗಳು ಬಂದರೆ ಸ್ಪೆಷಲ್ ಫ್ಲೈಟೇ ಮಾಡಿಕೊಡ್ತೀವಿ.
ಇನ್ನು ಕರ್ನಾಟಕದ ಗ್ಯಾರಂಟಿಗಳನ್ನೇ ಮುಂದಿಟ್ಕೊಂಡು ಅಮರಾವತಿ ಜಿಲ್ಲೆಯಲ್ಲಿ ರಾಹುಲ್ ಗಾಂಧಿ ಅಬ್ಬರದ ಪ್ರಚಾರ ಮಾಡಿದ್ರೆ, ಶಿರಡಿಯಲ್ಲಿ ಸಹೋದರಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಮೆಗಾ ಕ್ಯಾಂಪೇನ್ ಅನ್ನ ಮಾಡಿದ್ರು. ಇದಕ್ಕೂ ಮೊದಲು ಪ್ರಿಯಾಂಕಾ ಗಾಂಧಿ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ಇನ್ನು ಜಾರ್ಖಂಡ್ನ ಡಿಯೋಗರ್ ಹಾಗೂ ದುಮ್ಕಾ ನಗರದಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಮತಬೇಟೆಯಾಡಿದ್ರು. ಸಾರ್ವಜನಿಕ ಸಮಾವೇಶ ಉದ್ದೇಶಿಸಿ ಮಾತನಾಡಿದ ಅಮಿತ್ ಶಾ, ಕಾಂಗ್ರೆಸ್ ಹಾಗೂ ಜೆಎಂಎಂ ಕೊಳ್ಳೆ ಹೊಡೆಯುತ್ತಿದೆ ಅಂತ ವಾಗ್ದಾಳಿ ನಡೆಸಿದ್ರು.
दस साल में कांग्रेस जे एम एम ने दिल्ली से चौरासी हजार करोड़ रुपया भेजा। इन्होंने चार से चौदह में चौरासी हजार करोड़ भेजा। मोदी जी ने चौदह से चौबीस में तीन लाख नब्बे हजार करोड़ रुपया भेजने का काम किया। ये झारखंड सरकार और उनके चट्टे पट्टे ये पैसा जो मोदी जी ने भेजा है वो खा गए।
ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ಧನ್ಗರ್ ಸಮುದಾಯದ ಮುಖಂಡರು ಸಿಎಂ ಸಿದ್ದರಾಮಯ್ಯನವರಿಗೆ ಕಂಬಳಿ ಹೊದಿಸಿ ಸನ್ಮಾನಿಸಿದ್ರು. ಒಟ್ನಲ್ಲಿ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಭವಿಷ್ಯ ಏನಾಗಲಿದೆ ಅನ್ನೋದು ನವೆಂಬರ್ ಇಪ್ಪತ್ತ್ ಮೂರರಂದು ಗೊತ್ತಾಗಲಿದೆ. Bureau report, news eighteen.
ಈಗ ರಾಜ್ಯ, ದೇಶ ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಮುಡಾ ಹಗರಣದ ಸಂಬಂಧ ಮುಡಾ ಮಾಜಿ ಆಯುಕ್ತ ನಟೇಶ್ಗೆ ಲೋಕಾಯುಕ್ತ ನೋಟಿಸ್ ನೀಡಿದೆ. ವಿಚಾರಣೆಗೆ ಮಂಗಳವಾರ ಖುದ್ದು ಹಾಜರಾಗುವಂತೆ ಸೂಚಿಸಲಾಗಿದೆ. ಮತ್ತೊಂದೆಡೆ ಮುಡಾ ಕೇಸ್ ತನಿಖೆಯನ್ನ ಸಿಬಿಐಗೆ ನೀಡುವಂತೆ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಸಲು ದೂರುದಾರ ಸ್ನೇಹಮಯಿ ಕೃಷ್ಣ ಮುಂದಾಗಿದ್ದಾರೆ.
ಮುಡಾ ವಾಲ್ಮೀಕಿ ಹಗರಣಗಳಿಂದ ಮುಜುಗರ ಅನುಭವಿಸುತ್ತಿರುವ ಕಾಂಗ್ರೆಸ್ ಈಗ ರಾಷ್ಟ್ರಮಟ್ಟದಲ್ಲಿ ಕೋವಿಡ್ ಹಗರಣದ ಅಸ್ತ್ರ ಬಳಸಲು ಸಿದ್ಧತೆ ಮಾಡಿಕೊಂಡಿದೆ. ಸಂಸತ್ನಲ್ಲಿ ನ್ಯಾಯಮೂರ್ತಿ ಕುನ್ಹಾ ಅವರ ವರದಿಯನ್ನ ಪ್ರಸ್ತಾಪಿಸಲು ತಂತ್ರ ರೂಪಿಸಿದೆ. ಈ ಮೂಲಕ ಬಿಜೆಪಿ ನಾಯಕರನ್ನ ಕಟ್ಟಿಹಾಕಲು ಮುಂದಾಗಿದೆ. ಆಟೋದಲ್ಲಿ ಬಾಂಬ್ ಇದೆ ಸರ್ ಅಂತ ಚಾಲಕನೊಬ್ಬ ನೇರವಾಗಿ ಜಯನಗರ ಪೊಲೀಸ್ ಠಾಣೆಗೆ ಆಟೋ ತಂದಿದ್ದಾನೆ. ಬಾಂಬ್ ಸುದ್ದಿ ಕೇಳಿ ಪೊಲೀಸರೇ ಕೆಲಕಾಲ ತಬ್ಬಿಬ್ಬಾದ್ರು. ಕೂಡಲೇ ಸ್ಥಳಕ್ಕೆ ಬಂದ ಬಾಂಬ್ ನಿಷ್ಕ್ರಿಯ ದಳ ಹಾಗೂ ಶ್ವಾನದಳ ಪರಿಶೀಲನೆ ನಡೆಸಿದ ಬಳಿಕ ಆಟೋದಲ್ಲಿ ಮಿಕ್ಸಿ, ಡ್ರಿಲ್ಲಿಂಗ್ ಮಷಿನ್ ಪತ್ತೆಯಾಗಿದೆ. ಹಳೆ ಹುಬ್ಬಳ್ಳಿಯಲ್ಲಿ ಶಾಲಾ ಬಾಲಕಿಯರಿಗೆ ಕಾಟ ಕೊಡ್ತಿದ್ದ ಬೀದಿ ಕಾಮಣ್ಣರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಾಲಕಿಯರನ್ನ ಹಿಂಬಾಲಿಸಿ ಚುಡಾಯಿಸುತ್ತಿರುವ ಬಗ್ಗೆ ನ್ಯೂಸ್ ಏಟೀನ್ ವರದಿ ಮಾಡಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತ ಪೊಲೀಸರು ಐವರನ್ನ ಬಂಧಿಸಿದ್ದು, ರೌಡಿ ಶೀಟರ್ ಹಾಕಲು ಸಿದ್ಧತೆ ನಡೀತಿದೆ. ಉತ್ತರ ಪ್ರದೇಶದಲ್ಲಿ ಭೀಕರ ಅಪಘಾತಕ್ಕೆ ಏಳು ಜನ ಬಲಿಯಾಗಿದ್ದಾರೆ. ಬಿಜನೂರಿನಲ್ಲಿ ದಟ್ಟ ಮಂಜಿನಿಂದ ರಸ್ತೆ ಕಾಣಿಸದೆ ಕಾರು ಆಟೋ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ಮೂರು ರಾಷ್ಟ್ರಗಳ ಪ್ರವಾಸವನ್ನ ಕೈಗೊಂಡಿದ್ದಾರೆ. ನೈಜೀರಿಯಾ, ಬ್ರೆಜಿಲ್ ಮತ್ತು ಗಯಾನಾ ಮೂರು ರಾಷ್ಟ್ರಗಳ ಭೇಟಿಗೆ ತೆರಳಿದ್ದಾರೆ. ಬ್ರೆಜಿಲ್ನಲ್ಲಿ ನಡೆಯಲಿರುವ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಪಾಲ್ಗೊಳ್ಳಲಿದ್ದಾರೆ. ಅಮೆರಿಕದ ಡಲ್ಲಾಸ್ನ ಲವ್ ಫೀಲ್ಡ್ ಏರ್ಪೋರ್ಟ್ನಲ್ಲಿ ವಿಮಾನದ ಮೇಲೆ ಗುಂಡಿನ ದಾಳಿಯಾಗಿದೆ. ಟೇಕ್ ಆಫ್ ಆಗುವ ವೇಳೆ ದುಷ್ಕರ್ಮಿಗಳು ಈ ದಾಳಿ ಮಾಡಿದ್ದಾರೆ. ಕೂಡಲೇ ವಿಮಾನ ಹಾರಾಟ ರದ್ದು ಮಾಡಿ ಪ್ರಯಾಣಿಕರನ್ನ ಕೆಳಗಿಳಿಸಲಾಗಿದೆ. ಅವಘಡದಲ್ಲಿ ಪ್ರಯಾಣಿಕರಿಗೆ ಯಾವುದೇ ತೊಂದರೆಯಾಗಿಲ್ಲ. ಹಿಜ್ಬುಲ್ಲಾ ಉಗ್ರರನ್ನ ಗುರಿಯಾಗಿಸಿ ಲೆಬನಾನ್ ಬೈರುತ್ ನಗರದ ಮೇಲೆ ಇಸ್ರೇಲ್ ಸೇನೆ ವೈಮಾನಿಕ ದಾಳಿ ನಡೆಸಿದೆ. ಜನವಸತಿ ಬೃಹತ್ ಕಟ್ಟಡದ ಮೇಲೆ ಭಯಾನಕ ದಾಳಿಯಾಗಿದ್ದು, ಇಡೀ ಕಟ್ಟಡ ನೆಲಸಮವಾಗಿದೆ. ಘಟನೆಯಲ್ಲಿ ನೂರಾರು ಜನ ಗಾಯಗೊಂಡಿದ್ದಾರೆ. ಬಹುಭಾಷಾ ಸ್ಟಾರ್ ನಟಿ ನಯನತಾರ ತಮಿಳು ನಟ ಧನುಷ್ ವಿರುದ್ಧ ಸಿಡಿದೆದ್ದಿದ್ದಾರೆ. ಧನುಷ್ ಒಬ್ಬ ನೀಚ ಕೆಟ್ಟ ವ್ಯಕ್ತಿ, ಅವರಿಗೆ ಅತಿಯಾದ ಅಹಂ ಇದೆ ಅಂತ ಕಿಡಿಕಾರಿದ್ದಾರೆ. ಸಾಕ್ಷ್ಯ ಚಿತ್ರಕ್ಕೆ ಮೂರು ಸೆಕೆಂಡ್ ಹಾಡು ಬಳಸಿದ್ದನ್ನೇ ಮುಂದಿಟ್ಕೊಂಡು ಹತ್ತು ಕೋಟಿಗೆ ನಟ ಧನುಷ್ ನಯನತಾರಾಗೆ ನೋಟಿಸ್ ಕಳಿಸಿದ್ದಾರೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ ನೈನ್. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News eighteen Kannada.